சேசிகம்ம அண்ணம்மா யாரும் தான் நாவிலே ஷத அூரி கர்க மகோவ நடித்தா இது நம் கங்குவாரே பிரசன்ன முத்தாலம்தேவி கர்க மஹோவ உடுவரை சேரி துபா அத்தூரிய நடு ಎಲ್ಲ ಒಗ್ಗಟ್ಟಾಗಿ ಊರಿನ ಹುಡುಗರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ತುಂಬಾ ಚೆನ್ನಾಗಿ ಮಾಡಿದಾಗ ದೇವಿ ಆಶೀರ್ವಾದ ಮಳೆನೂ ಇಲ್ಲದೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅನ್ನದಾನ ಇತ್ತು ಮತ್ತೆ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಇರ್ಕೆಸ್ಟ್ರಾ ಇತ್ತು ಮತ್ತೆ ಒಳ್ಳೆ ತಾಯಿಗೆ ಒಳ್ಳೆ ಅಲಂಕಾರ ಮಾಡಿ ಜನ ತುಂಬಾ ಚೆನ್ನಾಗಿ ಸೇರಿದ್ರು ತುಂಬಾ ಚೆನ್ನಾಗಿ ನಡೀತಾ ಇದೆ ಊರಿಗೆ ತುಂಬಾ ಬರೋದ್ರಿಂದ ಕರ್ಗಾಬರದಿಂದ ಬರೋದ್ರಿಂದ ಊರಲ್ಲಿ ಹುಡುಗರೆಲ್ಲ ಒಗ್ಗಾಟಾಗ್ತೀವಿ ಒಂದು ಒಂದೇ ಒಂದು ಒಂದು ರಾತ್ರಿ ತುಂಬಾ ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಾಗಿ ನಡ್ಕೊಂಡು ಎಲ್ಲ ದೇವರ ಜೊತೆ ಕರ್ಗ ಜೊತೆ ಇದ್ದು ತುಂಬಾ ಅದ್ದೂರಿಯಾಗಿ ನಡೆಸ್ತೀವಿ ಕರ್ಗ ಬೆಟ್ ಮಂಗ್ಲ ಮಂಜುನಾಥ ಸ್ವಾಮಿ ಸುಮಾರು ಒಂದು ನಾಲ್ಕು ವರ್ಷಗಳಿಂದ ನಮ್ಮ ಊರಲ್ಲಿ ಶುರು ಮಾಡಿದ್ದೀವಿ ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ ಇವತ್ತು ಮುತ್ಯಾಳಮ್ಮನಿಗೆ ವಿಶೇಷವಾದ ಪೂಜೆ ಅಲಂಕಾರ ಮತ್ತು ದೇವಿಗೆ ದೇವಿಯಸ್ರಲ್ಲಿ ಒಳ್ಳೆ ಅನ್ನಸಂತರ್ಪಣೆ ಸುಮಾರು ಒಂದು ಎರಡು ಮೂರು ಸಾವಿರ ಜನಕ್ಕೆ ಅನ್ನಸಂತರ್ಪಣೆ ನಡೆದಿದೆ ಅವರಲ್ಲಿ ರಾಕೇಶ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆದಿದೆ ನಡೆದಿ ಇವತ್ತು ನಾಲ್ಕನೇ ವರ್ಷದ ಕಾರ್ಯಕ್ರಮ ಪೂರ್ಣಿಕರ್ಗ ನಡೀತಾ ಇದೆ ನಮ್ಮೂರಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಮತ ಇಲ್ದಿರ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಸೇರಿ ಈ ದೇವಿ ಜಾತ್ರೆಯನ್ನು ನಡೆಸ್ತಾ ಇದ್ದೀವಿ ಊರಲ್ಲಿ ಪ್ರತಿಯೊಬ್ಬರು ಸಹಕರಿಸಿದ್ದಾರೆ ಪ್ರತಿಯೊಬ್ಬರು ಜಾತಿ ಭೇದ ಮುಸ್ಲಿಂ ಬಾಂಧವರು ಇಂದ ಹಿಡಿದು ಪ್ರತಿಯೊಬ್ಬರು ಸಹಕರಿಸಿ ನಮ್ಮ ಕರ್ಗಕ್ಕೆ ಸಹಕರಿಸ್ತಾ ಬಂದಿದ್ದಾರೆ ಮೊದಲನೇದಾಗಿ ಒಗ್ಗಟ್ಟಿನ ಸಂದೇಶ ಕೊಡ್ತೀವಿ ಎರಡನೇದಾಗಿ ಯಾವುದೇ ಜಾತಿ ಭೇದ ಭಾವದ ಇಲ್ಲದಿರ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇದೀವಿ ಅದೇ ನಮ್ಮೂರಿಂದ ಕರ್ಗದ ಸಂದೇಶ ಸರ್ ರಾಜಕಾರಣಿಗಳನ್ನ ನಾವು ಪ್ರತಿಯೊಬ್ಬರೂ ನಾವು ಇದರಲ್ಲಿ ಯಾವುದೂ ರಾಜಕೀಯ ಮಾಡಲ್ಲ ಪ್ರತಿಯೊಬ್ಬರೂ ಇನ್ವೈಟ್ ಮಾಡಿದ್ವಿ ಅವ್ರವ್ರಿಗೇನೋ ಅವರ ಕೆಲಸ ಕಾರ್ಯಗಳಿರೋದ್ರಿಂದ ಇವತ್ತು ಯಾರೂ ಬರೋಕ್ಕಾಗಲಿಲ್ಲ ನಾವು ಅವ್ರಿಗೇನು ಪ್ರಸಾದ ನಮ್ದೇನಿದೆಯೋ ಅದನ್ನು ತಪ್ಪಿಸ್ತೀವಿ ಸರ್